ಸಾವಿರಾರು ಭಕ್ತರೆಲ್ಲ ಬಂದು ತಾಯಿಗೊಂದು ಹರಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಾಯಿ ಇದುವರೆಗೂ ಯಾರಿಗೂ ಬಿಟ್ಕೊಟ್ಟಿಲ್ಲ. 60 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ.
ಇರಲಿಲ್ಲ. ಮದುವೆ ಆಗಿ 4-5 ವರ್ಷ ಆದರೂ ಮಕ್ಕಳು ಇರಲಿಲ್ಲ.
ಅಂದ್ಬಿಟ್ಟು ತುಂಬ ಸತ್ಯ ಇದೆ ಇಲ್ಲಿ. ತುಂಬ ನನಗೆ.
ಇದು ಬಂದು ಮಂಚನಹಳ್ಳಿ ಹೋಬಳಿ ತೊಂಡಬಾವಿ ರಸ್ತೆಯಲ್ಲಿ ವಾಸ.
ಜಮೀನುಗಳದ್ದು ಏನೇ ಇರಲಿ, ಕೋರ್ಟ್ ಕಚೇರಿದು ಯಾವುದೇ ಇರಲಿ.
Audio Jungle. Audio Jungle. Audio Jungle. Audio Jungle.
Hi friends, good morning, welcome back to JyothiNuthan Kannada vlogs. So ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ 9 o'clock ಆಗಿದೆ. ಸೊ ನಾವು ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಏನು ಅಂತ ನಾನು ವೀಡಿಯೋನಲ್ಲಿ ಹೇಳ್ತೀನಿ. ಸೊ ವೀಡಿಯೋನೆಲ್ಲ ಸ್ಕಿಪ್ ಮಾಡಿದಿರ ಕೊನೆವರೆಗೂ ನೋಡಿ. ಸೊ ಬೆಳಿಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಟಿಫನ್ ಎಲ್ಲ ಮುಗಿಸ್ಕೊಂಡು ಆಯಿತು, ಇವಾಗ ಹೊರಡ್ತಿದ್ದೀವಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ವೀಡಿಯೋನೆಲ್ಲ ಸ್ಕಿಪ್ ಮಾಡಿದಿರ ಕೊನೆವರೆಗೂ ನೋಡಿ. ಸೊ ಏನಕ್ಕೆ ವಿಡಿಯೋ ಸ್ಕಿಪ್ ಮಾಡಿದಿರ ನೋಡಿ ಅಂತ ಹೇಳ್ತೀನಿ ಅಂತಂದರೆ, ನಾವು ಹೋಗ್ತಿರೋ ಟೆಂಪಲಲ್ಲಿ ನಾವೇನಾದರೂ ಹರಕೆ ಕಟ್ಕೊಂಬಂದರೆ ಅದು ಖಂಡಿತ ನೆರವೇರುತ್ತೆ. ಸೊ ನಮಗೆ ನೆರವೇರಿದೆ. ಸೊ ಹರಕೆ ತೀರ್ಸೋದಕ್ಕೆ ನಾವು ಹೋಗ್ತಿದ್ದೀವಿ. ಯಾವ ದೇವಸ್ಥಾನ ಏನು ಎತ್ತ ಅಂತೆಲ್ಲ ವೀಡಿಯೋನೆಲ್ಲ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಸೊ ನಿಮಗೂ ಅದು ಖಂಡಿತ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಾನು ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಏನೇ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಬೆಳಗ್ಗೆ ಎದ್ದು ಫ್ರೆಶ್ನಪ್ ಆಗಿ ದೀಪ ಅಂಟಿಸಿದ್ದೀನಿ. ನಾವೆಲ್ಲಾದರೂ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ನನ್ನ ಮನೇಲಿ ಸಹ ಪೂಜೆ ಮಾಡಿಬಿಟ್ಟೆ ಹೋಗೋದು. ಇದೇ ನೋಡಿ ನಾವು ಬಂದಂಥ ದೇವಸ್ಥಾನ, Sathyamma ಎಲ್ಲಮ್ಮ ಅಂತ ದೇವಸ್ಥಾನದ ಹೆಸರು. ಸೊ ಇದು ಮೈನ್ ರೋಡಲ್ಲೇ ನಿಮಗೆ ಸಿಗುತ್ತೆ. ಗೌರಿಬಿದನೂರು ತೊಂಡೆಬಾವಿ ಮಂಚನಹಳ್ಳಿ ರೋಡಲ್ಲಿ ಸೆಂಟ್ರಲ್ ಬರುತ್ತೆ ಅಂತ ಹೇಳ್ತಾರೆ. ಇದು ಅಡ್ರೆಸ್ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಪೂಜಾರಿ ಅವರೇನೆ ಇದು ಅಡ್ರೆಸ್ ಹೇಳಿದ್ದಾರೆ ನಿಮಗೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಅದು ಅಡ್ರೆಸ್ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನು ಈಗ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ತುಂಬ ಸತ್ಯ ಇದೆ ಇಲ್ಲಿ ಅಂತಲೇ ಹೇಳ್ಬೋದು. ನಮ್ಮ ಲೈಫಲ್ಲೇ ಎಕ್ಸ್ಪೀರಿಯೆನ್ಸ್ ಆಗಿದೆ.
ಸೊ ಹಾಗಾಗಿ ನೂತನು ಬಂದಿದ್ದರು. ನಾನು ಒಂದ್ಸರಿ ನೋಡ್ತೀನಿ ಹೇಗಿದೆ ಏನು ಅಂತ. ಅವ್ರಿಗೂ ಅದೇ ಎಕ್ಸ್ಪೀರಿಯನ್ಸ್ ಆಯಿತು. ನೀವು ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಒಬ್ಬರಿಂದ 1 ರೂಪಾಯಿ ಸಹ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ತಾಯಿ ಹತ್ರ ಹರಕೆ ಕಟ್ಕೊಳ್ಳಿ. ಸೊ ನಿಮಗೆ ನೀವು ಅಂದ್ಕೊಂಡಿದ್ದಾದರೆ ಮಾತ್ರ ನಿಮ್ಗೆ ಅನಿಸಿದ್ದು 1 ರೂಪಾಯಿ 1,000ನೋ ದಾನ ಕೊಡಿ ಅಂತ ಕೇಳ್ತಾರೆ ಅವರು. ಅದಕ್ಕೆ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಇವಾಗ ಎಲ್ಲೋದ್ರೂ ಕಾಸು ಕಾಸು ಅಂತ ಅಂತಾರೆ. ಫಸ್ಟು ಕಾಸು ಕೊಡ್ರಿ, ಆಮೇಲೆ ನಿಮ್ಮ ಕೆಲಸ ಏನು ಹೇಳ್ರಿ ಅಂತ ಹೇಳೋ ಕಡೆ ನೀವು ಬನ್ನಿ, ನೀವು ಅಂದ್ಕೊಂಡಿದ್ದಾದರೆ ಮಾತ್ರ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಸು ಕೊಡಿ ಅಂತ ಹೇಳಿದ್ರು. ಅದು ಮಾತ್ರ ಮನ್ಸಿಗೆ ತುಂಬ ಖುಷಿ ಆಯಿತು. ಸೊ ಇದೇ ದೇವಸ್ಥಾನ ಎಲ್ಲ ಒಳಗಡೆ ಎಲ್ಲ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ. ಪುಟ್ಟದಾಗಿದ್ದರೂ ಪ್ರಭಾವ ಮಾತ್ರ ತುಂಬ ದೊಡ್ಡದಾಗಿದೆ. ಅಮ್ಮನ ಗುಡಿ ಬಾಗ್ಲಿಗೆ ತೋರಣ ಕಟ್ಟೋದಕ್ಕೆ ಅಂತ ಬೇವಿನ ಸೊಪ್ಪಲ್ಲಿ ಹಾರ ರೆಡಿ ಮಾಡ್ಕೊತಿದ್ರು. ನಾನು ಒಂದು ಟೈಮಲ್ಲಿ ಹೀಗೆ ಹೋಗಿ ಏನೋ ಅಂದ್ಕೊಂಬಂದಿದ್ದೆ. ಸ್ಟಾರ್ಟಿಂಗ್ ನನಗೂ ಸಹ ನಂಬಿಕೆ ಇರಲಿಲ್ಲ. ಬಟ್ ಅಂದ್ಕೊಂಬಂದಿದ್ದು ಆದಮೇಲೆ ನನಗೂ ನಂಬಿಕೆ ಬಂತು. ಒಂದು ಸರಿ ಅಲ್ಲ, 2 ಸರಿ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಅಂದ್ಕೊಂಡಿದ್ದು ನೆರವೇರಿದೆ. ಸೊ ಅಂದ್ಕೊಂಡಿದ್ದು ನೆರವೇರಿದ್ರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತೀನಿ, ಮಳ್ಳಕ್ಕಿ ತುಂಬ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಕಾರ್ತಿಕ್ ಮಾಸದ ಶುಕ್ರವಾರ ಆಗಿದ್ರಿಂದ ತುಂಬ ಒಳ್ಳೆಯದು. ಸೊ ಹೋಗಿ ತಾಯಿ ಆಶೀರ್ವಾದ ಪಡ್ಕೊಂಡು ಅಮ್ಮಂಗೆ ಮಡ್ಲಕ್ಕಿ ತುಂಬಿ ಬರೋಣ ಅಂತ ಹೋಗಿದ್ದೆ. ಸೊ ಅಲ್ಲಿ ಹೋದವರಿಗೆ ಪೂಜೆ ಸಾಮಾನು ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ಜೋಡಿಸ್ಕೊಡೋದಕ್ಕೆ ಅಂತ ಸಪ್ರೇಟ್ ಪ್ಲೇಟ್ಸ್ ಇಟ್ಟಿರ್ತಾರೆ. ಸೊ ತಗೊಂಡು ನಾನು ಎಲ್ಲ ಜೋಡಿಸ್ಕೋತಿದ್ದೆ. ಅಮ್ಮನವ್ರಿಗೆ ಇನ್ನ ಅಲಂಕಾರ ಮಾಡ್ತಿದ್ರು, ಇನ್ನ ಅದು ಓಪನ್ ಮಾಡಿರ್ಲಿಲ್ಲ ಗರ್ಭಗುಡಿ, ಒಳಗಡೆ ಅಲಂಕಾರ ಮಾಡ್ತಿದ್ರು. ಅಲಂಕಾರ ಮುಗಿಯೋಷ್ಟ್ರಲ್ಲಿ ನಾನು ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಳೋಣ ಅಂತ ಎಲ್ಲ ಜೋಡಿಸ್ಕೊಂತಿದ್ದೆ. ಅಷ್ಟಾಗಿ ನನಗೆ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ಅಮ್ಮ ಬಂದಿದ್ರು. ಸೊ ಅಮ್ಮನ ಹತ್ರ ಹೇಳಿಸ್ಕೊಂಡು ನೀಟ್ಗೆಲ್ಲ ಏನೇನು ಬೇಕು ಅಂತ ಎಲ್ಲ ನೀಟಿಗೆ ಜೋಡಿಸ್ಕೊಂಡು ಇಟ್ಕೊತಿದ್ದೆ. ನನ್ನ ಮಗಳು ಬಂದು ಮಧ್ಯ ಮಧ್ಯೆ ಅಲ್ಲಲ್ಲಿ ತರಲೆ ಮಾಡ್ತಿದ್ಲು. ಅವಳನ್ನ ಹಿಡ್ಕೊಂಡು ಮಾಡೋದಂದ್ರೆ ತುಂಬ ಕಷ್ಟ. ಸೊ ನೂತು ಅಮ್ಮ ಇಬ್ರು ಅವಳನ್ನ ನೋಡ್ಕೊಂತಿದ್ರು. ನಾನು ಅಷ್ಟೊತ್ತಿಗೆ ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟೊತ್ತಿಗೆ ಅಮ್ಮನವ್ರಿಗೆ ಅಲಂಕಾರನೂ ಮುಗೀತು. ಸೊ ಅಲಂಕಾರ ಮುಗಿಸ್ಕೊಂಡು ಸ್ವಾಮೀಜಿಗಳು ಸಹ ಹೊರಗಡೆ ಬಂದರು. ಹಾಗೆ ಅವ್ರ ಕೈ ಕೊಟ್ವಿ. ಅವರು ನಮ್ಮದು ಮತ್ತೆ ಕುಟುಂಬದವ್ರ ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡಿದ್ರು. ತಾಯಿ ಆಶೀರ್ವಾದ ಸಿಕ್ಕಿದ್ದು ತುಂಬಾನೇ ಖುಷಿ ಆಯಿತು.
ಅಗಸ್ತ್ಯ ಮಹಾದ ಗೋತ್ರೋದ್ಭವಸ್ಯ ಜ್ಯೋತಿನಾಮದಸ್ಯ ನೂತನ ನಾಮ್ಯಃ ಸಾಂಗ ನಾಮದಸ್ಯ ಶಿವಕುಮಾರ್ ನಾಮದಸ್ಯ ಅನಿತ ನಾಮ್ಯಃ ವಿಜಯಲಕ್ಷ್ಮಿ ನಾಮ್ಯಃ ಚೇತನ ನಾಮದಸ್ಯ ಮೇಘ ನಾಮ್ಯಃ ಸಕಕುಟುಂಬ ಮಕ್ಕಳ ಸಂಬಂಧಿಷ್ಟ ಇಷ್ಟ ಫಲ ಮಹಾತ್ಮ ನಮಃ. ಓಂ ಐಂ ದುಷ್ಟ ಇಷ್ಟ ಪರಿಹಾರ ಮಾಡು ಸಕಲ ದೋಷ ನಿವಾರಣ ತಮ್ಮ ಸ್ಥಾನ ಬಲ ವಾಸ ಬಲ ಗುರುಬಲ ಗುರುಸ್ಥಾನ ಮಂಗಳ ಸ್ಮರಣ ಮಹಾತ್ಮ ಅಭಿವೃದ್ಧಿ ಸಿದ್ಧಿ ಪ್ರಾಪ್ತಿ ಮಹಾತ್ಮ ಭಗವತ ಮಹಾತ್ಮ ಆಯೋಗ ಸಿದ್ಧಿ ಮಹಾತ್ಮ. ಓಂ ನಮಸ್ತೆ ಗಾಯತ್ರಿ ಗಾಯತ್ರಿ ಗಂಗಾಯ ನಮಃ. ಓಂ ಧರ್ಮಮಾತ್ಮ ನಮಃ. ಶಂಕರಾಯ ನಮಃ.
ಸಕುಟುಂಬ ಮಕ್ಕಳ ಸಂಘ ಸಕುಟುಂಬ ನಾಮ್ಯಃ ಪುಷ್ಪನಾಮದಶ ಸಕುಟುಂಬ ಮಕ್ಕಳ ಸಂಘ ಗೋತ್ರೋದ್ಭವಸ್ಯ ಶ್ರೀಮತ್ ನಾಮದಶ ಗಿರಿಜ ನಾಮ್ಯಃ ಲಿಖಿತ ನಾಮ್ಯಃ ಲಹರಿ ನಾಮ್ಯಃ.
ಹಾಗೆ ಹೊರಗಡೆ ಅಮ್ಮನವ್ರದ್ದು ಒಂದು ಧ್ವಜಸ್ತಂಭ ಸಹ ಇದೆ. ಸೊ ಅಲ್ಲಿ ಬಂದಿದ್ದ ಭಕ್ತಾದಿಗಳೇ ತಾವಾಗೆ ಮನ್ಸೋ ಇಚ್ಛೆಯಿಂದ ನಾವೇ ಅದಕ್ಕೆ ಅಲಂಕಾರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬಂದಿದ್ದ ಹೆಂಗಸ್ರೆಲ್ಲ ತೊಳೆದು ಧ್ವಜಸ್ತಂಭನ ನೀಟಿಗೆ ಅರ್ಶಿನ ಎಲ್ಲ ಬಳ್ದು ಅರ್ಶಿನ ಕುಂಕುಮ ಇಡ್ತಿದ್ರು. ಒಂಥರ ಅವ್ರ ಮನ್ಸಿಗೆ ಏನೋ ತೃಪ್ತಿ. ಅದು ಫಸ್ಟ್ ಟೈಮ್ ಹೋದಾಗ ನಾನು ಸಹ ಇದನ್ನ ಮಾಡಿದ್ದೆ. ಮನ್ಸಿಗೆ ಏನೋ ತೃಪ್ತಿ ಆಗುತ್ತೆ, ಒಂದು ಕಿರು ಕಾಣಿಕೆ ಅಮ್ಮಂಗೆ ಅಂತಾನೆ ಹೇಳ್ಬೋದು. ಅಮ್ಮನಿಗೆ ನಾವು ಹೋಗಿ ಅಲ್ಲೊಂದ್ ಏನೋ ಈ ತರ ಮಾಡ್ತೀವಿ ಅಂದ್ರೆ ಅದು ನಮ್ ಪುಣ್ಯ ಅಂತಾನೆ ಅನ್ಬೋದು. ಎಲ್ರಿಗೂ ಆ ಭಾಗ್ಯ ಸಿಗೋದಿಲ್ಲ. ಅಂಡ್ ಅಮ್ಮ ಮಗ ಎಲ್ಲ ಕುತ್ಕೊಂಡು ಅಭಿಷೇಕಕ್ಕೆ ರೆಡಿ ಮಾಡ್ಕೊಂತಿದ್ರು. ಅಲ್ಲಿ ಹೇಗೆ ಅಂತಂದ್ರೆ ಅವರೇ ಮಾಡ್ಬೇಕು ಆ ತರ ಏನೂ ಇಲ್ಲ, ಬಂದಿದ್ದ ಭಕ್ತಾದಿಗಳಿಗೆನೆ ಕೊಡ್ತಾರೆ. ಒಂದು ಪ್ರಸಾದ ಮಾಡೋದಿಕ್ಕಾಗ್ಲಿ, ಪಂಚಾಮೃತ ಮಾಡೋದಿಕ್ಕಾಗ್ಲಿ, ಈ ತರ ಹೊರಗಡೆ ಅರ್ಶಿನ ಕುಂಕುಮ ಇಡೋದಿಕ್ಕಾಗ್ಲಿ ಕೊಡ್ತಾರೆ. ಆ ಪುಣ್ಯ ಅವ್ರಿಗೂ ಸ್ವಲ್ಪ ಸಿಗ್ಲಿ ಅಂತಾನೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ರು. ಅಂಡ್ ಬಂದಿದ್ದ ಭಕ್ತಾದಿಗಳೆಲ್ಲ ನೋಡಿ ಎಷ್ಟು ಜನ ಮಡ್ಲಕ್ಕಿ ತುಂಬೋದಿಕ್ ತಗೋ ಬಂದಿದ್ದಾರೆ, ಪಂಚಾಮೃತ ರೆಡಿ ಮಾಡ್ತಿದ್ದಾರೆ. ಅವರೆಲ್ಲ ಆತರ ಬಂದು ಮಾಡ್ತಾರೆ ಅಂತಂದ್ರೆ ಅವ್ರು ಅನ್ಕೊಂಡಿದ್ದೆಲ್ಲ ನೆರವೇರಿದೆ ಅಂತಾನೆ ಅಲ್ವಾ. ಸೊ ಎಲ್ಲ ಬಂದು ಮಡ್ಲಕ್ಕಿ ತುಂಬೋದಿಕ್ಕಾಗಿರ್ಬೋದು, ಪೂಜೆ ಮಾಡ್ಸೋದಿಕ್ಕಾಗಿರ್ಬೋದು ಎಲ್ಲ ರೆಡಿ ಮಾಡಿ ಇಟ್ಕೊಂತಿದ್ರು. ಅಂಡ್ ಹೊರಗಡೆ ಸಹ ಒಂದು ಅಶ್ವತ್ಥ ಕಟ್ಟೆ ಇದೆ, ನಾಗರುಗಳಿದಾವೆ. ಸೊ ಇವರೇ ನೋಡಿ ಪೂಜಾರಿ ಅವರು ಬಂದು ಅಲ್ಲೆಲ್ಲ ನೀಟು ಪೂಜೆ ಮಾಡ್ತಿದ್ರು. ಒಂದೊಂದು ಕಲ್ಲು ಒಂದೊಂದು ಗಿಡ ಆಗಿರ್ಬೋದು, ಅಲ್ಲಿ ಪೂಜೆ ಮಾಡೋದಿಕ್ಕೆ ದೇವ್ರು ಅಂತ ಏನ್ ನೋಡ್ತಾರೆ ಪ್ರತಿಯೊಂದಕ್ಕೂ ಪೂಜೆ ಮಾಡಿ ಮುಗಿಸ್ಕೊಂಡು ಹೋಗಿ ಅಮ್ಮನವ್ರಿಗೆ ಪೂಜೆ ಮಾಡ್ತಾರೆ. ಒಂದನ್ನು ಬಿಡೋದಿಲ್ಲ, ಒಂದು ನೆಗ್ಲೆಕ್ಟ್ ಮಾಡೋದಿಲ್ಲ ಅಂತ ಹೇಳ್ಬೋದು. ಸೊ ಬಂದು ಅಲ್ಲೆಲ್ಲ ಹಣ್ಣು ಕಾಯಿ ಇಟ್ಟಿ ಪೂಜೆ ಮಾಡಿ ಮುಗಿಸ್ಕೊಂಡು ಮತ್ತೆ ಒಳಗಡೆ ಬಂದ್ರು.
ಸ್ವಾಮಿಯವರು ಹೊರಗಡೆ ಮತ್ತು ಅಶ್ವತ್ಥ ಕಟ್ಟೆ ಎಲ್ಲ ಪೂಜೆ ಮುಗಿಸಿ ಒಳಗಡೆ ಮಂಗಳಾರತಿ ಮಾಡೋದಿಕ್ ಬಂದ್ರು. ಸೊ ಅಮ್ಮನವ್ರಿಗಾಗೋ ಮಹಾಮಂಗಳಾರತಿ ನೋಡೋದಿಕ್ಕೆ ಅಲ್ಲಿ ಬಂದಿದ್ದ ಜನ ಎಲ್ಲ ಸೇರಿ ಕಾತುರದಿಂದ ಕಾಯ್ತಾ ಇದ್ರು. ಅಮ್ಮನವ್ರಿಗೆ ಮಾಡ್ತಿದ್ ಮಹಾಮಂಗಳಾರತಿ ನೋಡ್ತಿದ್ರೆ ಒಂಥರ ಮೈ ರೋಮಾಂಚನ ಆಗ್ತಿತ್ತು. ಅಷ್ಟು ವಿಜೃಂಭಣೆಯಿಂದ ಕಾಣ್ತಿದ್ರು ಅಮ್ಮ ಆರತಿ ಬೆಳಕಲ್ಲಿ, ತುಂಬಾ ಚೆನ್ನಾಗ್ ಕಾಣಿಸ್ತಿದ್ರು. ಮಹಾಮಂಗಳಾರತಿ ಎಲ್ಲ ಮುಗೀತು. ಸೊ ಬಂದಿದ್ದಿದ್ದು ಎಲ್ರಿಗೂ ಮಹಾಮಂಗಳಾರತಿ ಕೊಡ್ತಿದ್ರು ಅಂಡ್ ಬೊಟ್ಟೆಲ್ಲ ಇಟ್ಕೊ ಬರ್ತಿದ್ರು ಅವರೇನೆ. ಮಹಾಮಂಗಳಾರತಿ, ಪಂಚಾಮೃತ, ತೀರ್ಥ ಎಲ್ಲ ಕೊಡ್ತಿದ್ರು. ಅಂಡ್ ಬಂದಿದ್ದಿದ್ ಪ್ರತಿಯೊಬ್ರಿಗೂ ಪ್ರಸಾದ ಕೊಡೋದನ್ನ ವ್ಯವಸ್ಥೆ ಮಾಡಿದ್ರು. ಏಕೆ ಅಂದ್ರೆ ಅಲ್ಲಿ ಸುತ್ತಮುತ್ತ ಎಲ್ಲೂ ಒಂದು ಹೋಟ್ಲು ಸಹ ಇಲ್ಲ. ಪಕ್ಕದಲ್ಲಿ ಒಂದೇ ಒಂದು ಚಿಕ್ಕ ಅಂಗಡಿ ಇದೆ. ಸೊ ಅಲ್ಲಿ ಊಟ ಎಲ್ಲ ಸಿಗೋದಿಲ್ಲ, ತುಂಬಾ ದೂರ ಹೋಗ್ಬೇಕು. ಅಲ್ಲಿಂದ ನಮ್ಗೆ ಊಟ ಅಥವಾ ಹೋಟೆಲ್ಸ್ ಏನಾದ್ರು ಸಿಗ್ಬೇಕಂದ್ರೆ ಒಂದು 10 ಕಿಲೋಮೀಟರ್ಸ್ ಊರಿಂದ ಹೊರಗಡೆ ಬರ್ಬೇಕು. ಸೊ ಹಾಗಾಗಿ ಬಂದಿದ್ದವ್ರಿಗೆ ಯಾರಿಗೂ ಹಶುಕೊಂಡ್ ಕಳಿಸ್ಬಾರ್ದು ಅಂತ ಯಾರ ಹತ್ರನೂ ಅವ್ರು 1 ರೂಪಾಯಿ ಸಹ ಕೇಳಿಲ್ಲ, ದಾನ ಕೇಳಿಲ್ಲ, ಅಥವಾ ಯಾರು ಪೂಜೆ ಇಟ್ಕೊಂಡಿರ್ಲಿಲ್ಲ.
ಅವ್ರ ಹತ್ರ ಇದ್ದಿದ್ರಲ್ಲೇ, ಅವ್ರ ಕೈಯಲ್ಲಿ ಆಗಿದ್ರಲ್ಲೇನೆ ಬಂದಿರೋರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡ್ತಿದ್ರು. ಮಧ್ಯಾಹ್ನದ ಪ್ರಸಾದಕ್ಕೆ ಟೊಮೆಟೊ ಬಾತು ಹಾಗೂ ರಸಾಯನ ಮಾಡಿಸಿದ್ರು.
ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ, ಒಳ್ಳೆಯದಾಗಲಿ, ಆಶೀರ್ವಾದ. ನಾವು ನಮ್ಮ ತಾತ ಕಾಲದಿಂದ, ಪೂರ್ವ ಕಾಲದಿಂದ ಪೂಜೆ ಮಾಡುವ ಅರ್ಚಕರು ನಾವು. ಎಲ್ಲ ಗೌರ್ಮೆಂಟ್ಗೆ ಲಿಸ್ಟ್ ಆಗಿದೆ. ಇಲ್ಲಿಗೆ ಎಲ್ಲ ಭಕ್ತರು ಸಾವಿರಾರು ಭಕ್ತರೆಲ್ಲ ಬಂದು ತಾಯಿಗೊಂದು ಹರಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಾಯಿ ಇದುವರೆಗೂ ಯಾರಿಗೂ ಬಿಟ್ಕೊಟ್ಟಿಲ್ಲ. 60ರಿಂದ 60 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ. ಇದು ಯಾರಿಗೂ ಬಿಟ್ಕೊಳ್ಳ, ಮಕ್ಕಳ ಫಲ ಆಗಲಿ, ಇಲ್ಲ ಜೀವನ ವಿಷಯದಲ್ಲಾಗಲಿ, ಇಲ್ಲ ಆರೋಗ್ಯದಲ್ಲಾಗಲಿ, ಮನೆ ವಿಷಯದಲ್ಲಾಗಲಿ, ಇಲ್ಲ ಮಾಟ ಯಾರು ಯಾರ್ದು ಮಾಡಿದ್ರು ಅದು ಸ್ವಲ್ಪ ಅದಕ್ಕೂ ಸ್ವಲ್ಪ ಸಹಕಾರ ಕೊಡ್ತಾರೆ ತಾಯಿ ಆಶೀರ್ವಾದ. ಇದುವರೆಗೆ ಯಾರಿಗೂ ಬಿಟ್ಕೊಟ್ಟಿಲ್ಲ. ತಲೆಮಾರಿ ಪೂಜೆ ಮಾಡ್ತಾ ಇರೋದು ಇದುವರೆಗೆ ಯಾರಿಗೂ ಬಿಟ್ಕೊಟ್ಟಿಲ್ಲ. ಮುಂಚೆ ಸ್ವಲ್ಪ ಎಲ್ಲ ಕಳಸ ಇತ್ತು, ಕಳಸದಲ್ಲಿ ಪೂಜೆ ಮಾಡಿಕೊಂಡು ಬರೀ ವಿಗ್ರಹ ಎಲ್ಲ ಏನಿರಲಿಲ್ಲ, ಅಮ್ಮ ಉದ್ಭವ ಏನಿರಲಿಲ್ಲ. ಕಳಸಲ್ಲಿ ಉದ್ಭವ ಆಗಿ ಒಂದು ಗುಡಿಸಲ ಮೇಲೆ ಪೂಜೆ ಮಾಡ್ತಾ ಇದ್ವಿ. ಆ ತಾಯಿ ಅನಿಸಿಕೆಯಿಂದ ತಾಯಿ ಅದ್ಭುತವಾಗಿ ಎದ್ದೋಳಿ ಕುತ್ಕೊಂಡು ಎದ್ದು ಕುತ್ಕೊಂಡು ಎಲ್ಲ ಭಕ್ತರನ್ನ ಕಾಪಾಡ್ಕೊಂಡ್ಬಂದು ಎಲ್ಲ ಕೆಲಸ ಮಾಡ್ಕೊಂಡು ಇಷ್ಟೊಂದು ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಇದನ್ನು ಚೆನ್ನಾಗಾಗಲಿ, ಬಂದ್ರೆ ಭಕ್ತರು ಸ್ವಲ್ಪ ಚೆನ್ನಾಗಿ ಕಾಪಾಡ್ಕೊಬರ್ಲಿ, ಮಕ್ಕಳಿಗೆಲ್ಲ ಕಾಪಾಡ್ಕೊಬರ್ಲಿ, ಆರೋಗ್ಯ ಕೊಡಲಿ ಎಲ್ಲರಿಗೂ. ಕೆಲಸಗಾರ ಬಗ್ಗೆ ಮತ್ತೆ ದುಡ್ಡು ವ್ಯವಹಾರದಲ್ಲಿ ನಿಲ್ಲಾಗಿದ್ರೆ ಮತ್ತು ಮನೆಗೆ ಕೆಲಸಗಳು ನಿಂತೋಗಿದ್ರೆ ಅದೆಲ್ಲ ತಾಯಿ ಒಂದು ಕೃಪೆಯಿಂದ ಅನುಕೂಲ ಆಗ್ತಾ ಇದೆ. ಇದುವರೆಗೂ ಯಾರು ಬಿಟ್ಕೊಟ್ಟಿಲ್ಲ ತಾಯಿ ಆಶೀರ್ವಾದದಿಂದ. ನೀವು ಸ್ವಲ್ಪ ಸಹಕಾರ ಕೊಡ್ಬೇಕು ಕೇಳ್ಕೊಂತ ಇದ್ವಿ. ಬಂದು ತಾಯಿ ಸೇವೆ ಮಾಡ್ಕೊಂಡೋಗಿ, ಒಂದು ಹರಕೆ ಮಾಡ್ಕೊಂಡೋಗಿ ತಾಯಿಗೆ ನಿಮಗೆಲ್ಲ ಒಳ್ಳೇದಾದ್ಮೇಲೆ ತಾಯಿಗೊಂದು ಸರಿದಿಗೆ ಸಹಕಾರ ಕೊಡಿ. ಯಾಕಂದ್ರೆ ಮುಂಚೆ ಯಾರು ದುಡ್ಡು ಕೇಳಲ್ಲ ಇಲ್ಲಿ. ನಿಮಗೆಲ್ಲ ಒಳ್ಳೇದಾದ್ಮೇಲೆ <clears throat> ಮುಂದಿಗೆ ಇಲ್ಲ 150 ಆಗಲಿ ಸಹಕಾರ ಕೊಡ್ಬೋದು, ತೊಂದರೆ ಇಲ್ಲ. ನಿಮ್ಮ ಮನಸ್ಸಿಗೆ ಇಲ್ಲ 1 ರೂಪಾಯಿ 10 ರೂಪಾಯಿ ಆಗ್ಬೋದು, ತೊಂದರೆ ಇಲ್ಲ. ದುಡ್ಡು ಯಾರು ಕೇಳಲ್ಲ ಇಲ್ಲಿ. ನಿಮಗೆಲ್ಲ ಒಳ್ಳೇದಾದ್ಮೇಲೆ ಸಹಕಾರ ಕೊಡಬೇಕು.
ಅಡ್ರೆಸ್ ಇದು ಮೈನ್ ಎಲ್ಲಿ ಬರುತ್ತೆ ಅಂತ?
ಇದು ತೊಂಡೆಬಾವಿ, ಮಂಚನ ತೊಂಡೆಬಾವಿ ರಸ್ತೆಯಲ್ಲಿ ಮಧ್ಯದಲ್ಲಿ ಬರುತ್ತೆ, ಮಧ್ಯಭಾಗದಲ್ಲಿ ಬರುತ್ತೆ. ಕಾಟ್ನಾಗನಲ್ಲಿ ದಿನ್ನೆ ಅಂತ ಹೇಳ್ಬಿಟ್ಟು ವರುಣ್ ನವಗ್ರಾಮ ಆ ಜಾಗದಲ್ಲಿ ಸ್ವಲ್ಪ ರಸ್ತೆಯಲ್ಲಿ ಒಂದು ರೋಡ್ ಪಕ್ಕದಲ್ಲಿ ಸಿಗುತ್ತೆ. ತೊಂಡಬ ಸಿಟಿಗಳಲ್ಲಿ ಬಂದರೆ ತೊಂಡಬಾಗಿಲಿಂದ ಇಲ್ಲಿ ಟರ್ನಿಂಗಲ್ಲಿ ಇದು ಬರುತ್ತೆ. ಮತ್ತೆ ಈ ಕಡೆ ಮಂಚಲ್ಲಿ ಚಿಕ್ಕಬಳ್ಳಾಪುರ ಬರುತ್ತೆ, ಈ ಕಡೆ ಬರುತ್ತೆ, ತೊಂದರೆ ಇಲ್ಲ. ಎಲ್ಲಕ್ಕೂ ಸೇರಿ ಚಿಕ್ಕಬಳ್ಳಾಪುರ ಮಂಚಲ್ಲಿ ತೊಂಡಬಾಗಿಲು ಸೇರಿ ಸೆಂಟ್ರಲ್ ಇದೆ ಇಲ್ಲಿ ಗುಡಿ. ಅಮ್ಮನ ಗುಡಿ ಸದಾಕಾಲ ಕೃಪೆ ತೋರುತ್ತೆ, ಯಾರಿಗೂ ಬಿಟ್ಕೊಡಲ್ಲ. ಒಳ್ಳೆಯದಾಗಲಿ, ನಮಸ್ಕಾರ.
ಇಲ್ಲಿ Sathyamma ದೇವಿಯನ್ನು ಸುಮಾರು ಒಂದು 8-10 ವರ್ಷಗಳಿಂದ ಬರುತ್ತಿದ್ದೇವೆ. ಇಲ್ಲಿಗೆ ಬಂದಾಗಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಮದುವೆ ಇರಲಿಲ್ಲ. ಮದುವೆ ಆಗಿ 4-5 ವರ್ಷ ಆದರೂ ಮಕ್ಕಳು ಇರಲಿಲ್ಲ. ಇಲ್ಲಿಗೆ ಬಂದ ಹೋದ್ಮೇಲೆ ಗಂಡು ಮಗು ಆಯಿತು. ತಿರ್ಗಾ ಮತ್ತೆ ಎರಡನೇದು ಹೆಣ್ಣು ಗಂಡು ಮಗುನೇ ಆಯಿತು. ನಮಗೆ ಮನೆ ಇರಲಿಲ್ಲ. ಇಲ್ಲಿಗೆ ಬಂದು ಕೋರಿಕೆ ಮಾಡ್ಕೊಂಡು ಹೋದ್ಮೇಲೆ ಮನೆ ಆಯಿತು. ಹಾಗಾಗಿ ಇಲ್ಲಿ ಸುಮಾರು ಒಂದು 8-10 ವರ್ಷಗಳಿಂದ ಬಂದು ಹೋಗುತ್ತಿದ್ದೇವೆ ಇಲ್ಲಿ.
ನಿಮ್ಗೆಲ್ಲ ಅನ್ಕೊಂಡಿದ್ದೆಲ್ಲ
ಆಗಿದೆ, ಆಗಿದೆ, 100% ಆಗಿದೆ.
ಇಲ್ಲಿ ಬಂದಿದ್ದಕ್ಕೆ ಯಾರ್ಯಾರನ್ನ ಕರ್ಕೊಂಡ್ ಬರ್ತೀವಿ ಅವ್ರಿಗೆಲ್ಲ ಒಳ್ಳೇದಾಗಿದೆ. ಅಮ್ಮನ್ ನಂಬದವ್ರಿಗೆ ದಾರಿ ಕೊಡ್ತಾಳೆ. ಆ ಅಮ್ಮನ್ನ ಎಷ್ಟು ನಂಬ್ತೀವೋ ಅಷ್ಟು ನಮಗೆ ಒಳ್ಳೇದ್ ಮಾಡ್ತಾಳೆ. ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ.
ಆಗಿದೆ ಆಂಟಿ?
ನಮಗ ಅನ್ಕೊಂಡಿರೋದೆಲ್ಲ ನಮಗೆ, ನನ್ಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಸರಿ ಹೋಗೈತೆ.
ಅನ್ಕೊಂಡಿರೋದಾಗಿದ್ಯಾ?
ಇಲ್ಲಿ ಬಂದಾಗಿಂದ ನಾವು ಚೆನ್ನಾಗಾಗಿದ್ದೀವಿ. ಮೊನ್ನೆ ಒಂದ್ ಹುಡ್ಗಿನ್ ಕರ್ಕೊಂಡ್ ಬಂದಿದ್ವಿ, ಗಂಡ ಹೆಂಡತಿ ಬೇರೆ ಬೇರೆ ಇದ್ರು. ಇಲ್ಲಿ ಬಂದ್ ಹೋದಾಗಿಂದ ಇಬ್ರು ಚೆನ್ನಾಗಿದ್ದಾರೆ. ಅವ್ರು ತಮಿಳ್ನಾಡು ಹುಡುಗ, ಆ ಹುಡುಗಿ Bengaluru ಲ್ಲಿದ್ರು. ಬಂದವ್ರಿಗೆಲ್ಲ ಚೆನ್ನಾಗಾಗಿದೆ. ಸತ್ಯಮ್ಮನ್ ನಂಬ್ದವ್ರಿಗೆ ದಾರಿ ಕೊಡ್ತಾಳೆ. ಅಯ್ಯಮ್ಮನ್ನ ಯಾವತ್ತೂ ಕೈ ಬಿಡಬಾರ್ದು. ಅಯ್ಯಮ್ಮ ಒಂದ್ 4 ಸಲ ಬಂದ್ ಹೋಗಿರಿ ಅಂತ ಹೇಳ್ತಾಳೆ, ನಾವ್ ಅದೇ ತರ ನಡ್ಕೊಂಡ್ ಹೋಗ್ಬೇಕು.
ಸರ್, ಇದು Sathyamma ಎಲ್ಲಮ್ಮ ಅಂತ ದೇವಸ್ಥಾನ. ಇದು ಸುಮಾರು 30 ವರ್ಷದಿಂದ ಇದೆ. ಈ ಮಹಿಮೆ ಬಂದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ತುಂಬಾ ಪವರ್ಫುಲ್ ಇದೆ. ನಾನು ಬಂದು ಇಲ್ಲಿಗೆ 6 ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ. ನಾನು ಮಂಚನಹಳ್ಳಿ, ನಮ್ದು ವಾಸಸ್ಥಳ ಬಂದು ಮಂಚನಹಳ್ಳಿ. ನಾನು ಇಲ್ಲಿ ಮಂಚನಹಳ್ಳಿಗೆ ಬಂದಾಗ ನನಗೆ ಏನೇನು ಅಮೌಂಟ್ ಆಗಲಿ ಬೇರೆದ್ರಲ್ಲಾಗಲಿ ಯಾವ್ದ್ರಲ್ಲೂ ಇರಲಿಲ್ಲ. ನಾನು ಇಲ್ಲಿಗೆ ಬಂದ ಮೇಲೆ ತುಂಬಾ ಅನುಕೂಲ ಆಯಿತು. ಮನೆ ಆಗಲಿ ಮತ್ತೆ ವ್ಯವಹಾರದ್ದಾಗಲಿ ಅಂಗಡಿದಾಗಲಿ. ಹಂಗಾಗಿ ನಾನು ಕಂಟಿನ್ಯೂಸ್ ಆಗಿ ಶುಕ್ರವಾರ ಮಂಗಳವಾರ ಆಗಲಿ ಇಲ್ಲಿ ಯಾವತ್ತು ಏನು ಪೂಜೆ ಇರುತ್ತೋ ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ತುಂಬಾ ಒಳ್ಳೇದಾಗಿದೆ. ಆಮೇಲೆ ಈ ದೇವಸ್ಥಾನಕ್ಕೆ ಬಂದವ್ರು ಯಾರಿಗೂ ಉತ್ತರ ಅದು ಅವ್ರು ಅನ್ಕೊಂಡಿದ್ದು ಏನಿದೆ ಅದು ಹಾಗೇ ಆಗುತ್ತೆ ಖಂಡಿತ. ಫೇಲ್ಯೂರ್ ಅನ್ನೋ ಮಾತೇ ಇಲ್ಲ. ಅವ್ರ ಭಕ್ತಿಯಿಂದ ಬಂದು ಸೇವೆ ಮಾಡ್ಕೊಂಡ್ರೆ ಪ್ರತಿಯೊಂದು ಕೆಲಸನೂ ಹಾಗೇ ಆಗುತ್ತೆ.
ಬರ್ತಾ ಇದ್ದೀವಿ ದರ್ಶನಕ್ಕೆ, ಅಮ್ಮನವರ ದರ್ಶನಕ್ಕೆ. ನಾವ್ ಏನ್ ಕೆಲಸ ಅಂದ್ಕೊಂಡ್ರು ಈ ತಾಯಿ Sathyamma ತಾಯಿ ಮಾಡ್ಕೊಡ್ತಾಳೆ. Sathyamma ಎಲ್ಲಮ್ಮ ಮಾಡ್ಕೊಡ್ತಾರೆ ಈ ತಾಯಿಯವರು. ನಂಬಿ ನಾವು ಇಲ್ಲಿಗೆ ಬರ್ಬೇಕು. ನಂಬಿಕೆ ಇಟ್ಟು ಬಂದ್ರೆ ಆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಇರ್ತತೆ. ಇನ್ನ ಎಲ್ಲರೂ ಜನ ಬಂದು ಇಲ್ಲಿಗೆ ಬಂದು ಈ ತಾಯಿ ಸೇವೆ ಮಾಡಿ ಹೋಗ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ನಾವು ಎಲ್ಲ ಕೆಲಸಗಳು, ಜಮೀನುಗಳದ್ದು ಏನೇ ಇರಲಿ, ಕೋರ್ಟ್ ಕಚೇರಿದು ಯಾವುದೇ ಇರಲಿ, ಈ ತಾಯಿ ಆಶೀರ್ವಾದ ಮಾಡ್ತಾಳೆ ಅಂತ ಹೇಳಿ ನಾನು ನಂಬಿ ಸುಮಾರು ಒಂದು 5 ವರ್ಷಗಳಿಂದ ನಾನು ಬರ್ತಾನೆ ಇದ್ದೀನಿ. ಸತತವಾಗಿ ಸತತವಾಗಿ ಬರ್ತಾನೆ ಇದ್ದೀನಿ. ಈ ತಾಯಿನ ನಂಬಬೇಕು, ನಂಬಿದ್ರೆ ಕೈ ಬಿಡಲ್ಲ ಅಂತ ಶಕ್ತಿ ಪವರ್ಫುಲ್ ಐತೆ ಈ ತಾಯಿ ಹತ್ರ.
ಬರ್ತಿದ್ದೀನಿ, ತುಂಬಾ ಒಳ್ಳೇದಾಗಿದೆ. ನಾವು ಅಮ್ಮ ಅದೇ ತರ ದಾರಿ ತೋರಿಸ್ತಿದೆ, ನಾವು ಅದೇ ತರ ಬಂದು ಸೇವೆ ಮಾಡ್ಕೊಂಡು ಹೋಗ್ತಿದೀವಿ. ನಾವು ಎಲ್ಲಾರು ಅದೇ ಬಂದಿರೋ ಭಕ್ತಾದಿಗಳು ಎಲ್ಲಾರು ನಂಬಿರೋರು ಯಾವತ್ತೂ ಕೈ ಬಿಟ್ಟಿಲ್ಲ ಆ ಅಮ್ಮ.
ನಾವು 4 ವರ್ಷದಿಂದ ಬರ್ತಾ ಇದ್ದೀನಿ. ಅಮ್ಮ ಯಾರನ್ನೇ ಆಗ್ಲಿ, ನನ್ನೇ ಆಗ್ಲಿ, ಯಾರನ್ನೇ ಆಗ್ಲಿ, ದೇವಸ್ಥಾನಕ್ಕೆ ಬಂದವ್ರನ್ನ ಎಲ್ಲಾರು ಭಕ್ತಾದಿಗಳಲ್ಲಿ ಯಾರನ್ನೇ ಆಗ್ಲಿ ಒಳ್ಳೇದು ಅಂತ ಅವರು ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಆ ಅಮ್ಮ ಖಂಡಿತ ಕಾಪಾಡೇ ಕಾಪಾಡ್ತಾಳೆ. ಇವತ್ತು ಯಾರನ್ನೂ ಬಿಟ್ಕೊಟ್ಟಿಲ್ಲ. ಇವತ್ತು ಎಲ್ಲಾರು ಒಂದು ಶುಕ್ರವಾರ ಮಂಗಳವಾರ ಡೈಲಿ ಬರ್ತಾರೆ. ಒಂದ್ 100 ಜನ ಮೇಲೇನೆ ಬರ್ತಾರೆ. ಕಮ್ಮಿ ಮಾತ್ರ ಯಾವತ್ತು ಯಾರು ಬರಲ್ಲ. ಆ ಅಮ್ಮನ ಅಷ್ಟೇ ಅಷ್ಟೇ ನಂಬಿಕೆಯಿಂದ ಬರ್ತಾರೆ. ಆ ಅಮ್ಮ ಅಷ್ಟೇ ಹಂಗೆ ಕಾಪಾಡ್ತಾರೆ. ಇಂದ ಬಂದ್ರೆ ಮಾತ್ರ ಆ ಅಮ್ಮ ಖಂಡಿತ ಕಾಪಾಡೇ ಕಾಪಾಡ್ತಾರೆ. ನಾವು ಬೇಗ ಬಿಟ್ಟಿದ್ದು ಬಂದ್ರೆ ಆ ಅಮ್ಮ ನೋಡಲ್ಲ. ಭಕ್ತಿಯಿಂದ ಬರ್ಬೇಕು. ಭಕ್ತಿಯಿಂದ ಬಂದು ಅಮ್ಮ ಬೇಡ್ಕೊಂಡು ಹೋದ್ರೆ ಆ ಅಮ್ಮ ಒಂದು ಆಶೀರ್ವಾದ ಕೊಟ್ಟೆ ಕೊಡ್ತಾರೆ.
ತುಂಬಾ ಒಳ್ಳೇದಾಗಿದೆ. ಜಾಸ್ತಿ ತುಂಬಾ ಕಷ್ಟದಲ್ಲಿದ್ದೆ, ಒಳ್ಳೇದಾಗಿದೆ ನಮ್ಗೂ. ಬಂದ್ ಬರ್ರು, ಎಲ್ಲಾರು ಬರ್ಬೋದು, ಚೆನ್ನಾಗಿದೆ.
ನಾನು ಅನ್ಕೊಂಡಿರೋದೆಲ್ಲ ಆಗಿದೆ.
ಸೊ ವಿಡಿಯೋ ನೋಡಿದೀರಾ, ನಿಮ್ಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂತೀನಿ. ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಟ್ ನಡೀತಿದೆ. ಸೊ ಹೋಗಿ ನಿಮ್ಗೆ ಮನ್ಸಿಗೆ ಅನ್ಸಿದ ಹರಕೆ ಕಟ್ಕೊಳ್ಳಿ, ಬನ್ನಿ. ನಿಮ್ಗೆ ನೆರವೇರಿದ್ರೆ ಹೋಗಿ ಏನಾದ್ರೂ ನಿಮ್ ಕೈಯಲ್ಲಾಗಿದ್ದ ದಾನ ಕೊಡಿ. ಸೊ ಆಲ್ರೆಡಿ ಎಲ್ಲರೂ ವಿಡಿಯೋ ನೋಡಿದೀರಾ, ಏನು ಎತ್ತ ಅಂತೆಲ್ಲ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇದು ಎಲ್ಲಮ್ಮ Sathyamma ಅಂತ ದೇವಸ್ಥಾನ, ತುಂಬಾ ವಿಶೇಷತೆ. ಇಲ್ಲಿ ನೀವು ಬಂದು ಮನ್ಸಲ್ಲಿ ಏನಾದ್ರೂ ಅನ್ಕೊಂಡೋದ್ರು ಆಗುತ್ತೆ, ಅಥವಾ ನಿಮ್ ಮನ್ಸಲ್ಲಿ ಏನಾದ್ರೂ ಒಂದು ಪ್ರಶ್ನೆ ಇದ್ರೆ ಅಥವಾ ಏನಾದ್ರೂ ಒಂದು ಕೆಲಸ ನಡಿಬೇಕು ಅಂತ ಇದ್ರು ನೀವು ಅಮ್ಮನ ಹತ್ರ ಕೇಳ್ಕೊಂಡ್ರೆ ಅದ್ ನೆರವೇರುತ್ತೆ. ಅವ್ರು ದುಡ್ಡು ಕೊಡ್ರಿ ಏನು ಕೇಳೋದಿಲ್ಲ, ಅವ್ರೊಂದು ಟೋಕನ್ ಕೊಡ್ತಾರೆ, ಟೋಕನ್ಗೆ 50 ರೂಪಾಯಿ ಕಲೆಕ್ಟ್ ಮಾಡ್ತಾರೆ ಅಷ್ಟೇ. ಅದ್ ಬಿಟ್ರೆ ಅವರು ಒಂದ್ ರೂಪಾಯಿ ಸಹ ಕೇಳೋದಿಲ್ಲ. ನೀವು ಅನ್ಕೊಂಡಿದ್ ಕೆಲ್ಸ ಆದ್ಮೇಲೆ ನಿಮ್ ಕೈಯಲ್ಲಾಗಿದ್ ಏನಾದ್ರೂ ದಾನ ಮಾಡಿ ಅಂತ ಕೇಳ್ಕೊಡ್ತಾರೆ. ಅನ್ಕೊಂಡಿದ್ ಏನಾದ್ರೂ ಆದ್ಮೇಲೆ ನಿಮ್ ಕೈಯಲ್ಲಾಗಿದ್ ದಾನ ಮಾಡಿ ಅಂತ ಹೇಳ್ತಾರೆ. ದೇವಸ್ಥಾನ ನಿರ್ವಹಣೆ ಮಾಡ್ತಾರೆ. ಸೊ ನಿಮ್ ಕೈಯಲ್ಲಾಗಿದ್ ಏನಾದ್ರೂ ದಾನ ಮಾಡ್ಬೋದು. ನಮ್ಗೂ ಹಿಂಗೆ ಯಾರೋ ಹೇಳಿದ್ರು ಈ ತರ ಇಲ್ಲಿ ಹೋಗಿ ನಿಮ್ಗೆ ಅನ್ಕೊಂಡಿದ್ದಾಗುತ್ತೆ ಅಂತ. ನನ್ಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು 2 ಸರಿ ಕೆಲವೊಂದ್ ದೊಡ್ಡ ದೊಡ್ಡ ವಿಷಯನೇ ಅನ್ಕೊಂಡ್ ಹೋಗಿದ್ವಿ. ನಮ್ಗೆ ಅದು ಅನ್ಕೊಂಡೋಗಿ ಒಂದ್ ತಿಂಗ್ಳು 2 ತಿಂಗಳಲ್ಲೇ ನೆರವೇರ್ತು. ಸೊ ನನ್ನ ಹಸ್ಬೆಂಡ್ ಸಹ ಬಂದಿದ್ರು ಇವತ್ತು, ಏನೋ ಕೇಳೋಣ ಅಂತ ಅಂದ್ಬಿಟ್ಟು. ಅವರು ದೇವ್ರ ಮುಂದೆ ಕುತ್ಕೊಂತಾನೆ ಅಮ್ಮನೇ ಹೇಳ್ಬಿಟ್ರು, ನಿನ್ ಮನ್ಸಲ್ಲಿ ಇದಿದೆ ಇದಿದೆ ಅಂತ. ಅದು ಆಕ್ಚುಲಿ ನನ್ಗೂ ಎಕ್ಸ್ಪೀರಿಯನ್ಸ್ ಆಗಿದೆ, ನಮ್ಮ ಯಜಮಾನ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಒಂದ್ಸರಿ ಬನ್ನಿ, ವಿಸಿಟ್ ಮಾಡಿ. ನಾನು ನಿಮ್ಮೆಲ್ಲರಿಗೂ ಇದು ಯೂಸ್ ಆಗುತ್ತೆ, ಎಲ್ಲರಿಗೂ ತಿಳ್ಸೋಣ ಅಂತ ನಾನು ಚಾನಲ್ ಮುಖಾಂತರ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ, ನಿಮ್ಗೂ ಇದ್ರಲ್ಲಿ ತುಂಬಾ ಅರ್ಥ ಆಗೋದಿರುತ್ತೆ ಅಂಡ್ ಬಂದವ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಏನಾದ್ರೂ ಚೇಂಜಸ್ ಇದ್ರೆ ಹೇಳಿ, ನಾನು ಚೇಂಜ್ ಮಾಡ್ಕೊಂತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.